ಬರಬ ಸತ್ಯಸುಧನ ಪ್ರಸದನ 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 ಪ್ರಸದನ.
ಬಳುರ್ಯೇ ಚಂಡ ವಿಕ್ರಮ ರೋಳು ಪ್ರಚಂಡ ಎಂದೆನಿಸಿದ ನಿಜ
ಅಗ್ರಜ.
ಚಚ್ಚಟ ಸ್ಫುಟ ದುತ್ಕಟಾರ್ಪಟಕ್ಕೆ ಕಾರ್ಮುಗಿಲಿನಿಂದ ಹೊರಹೊಮ್ಮುವ ಜ್ವಾಲೆಯಿಂದ ದಿಗ್ದೇವತೆಗಳ ಗರ್ಭಾದಿಗಳ ಗದ್ದುಗಳ್ಕೊಂತೆ.
ಅಬಾಬಾಬಾಬಾಬಾ.
ಮಳುರಿಯ ಯಾವತ್ತು ನಮಗೆ ವೈರಿಗಳಾದ ಅವನೇ ಪಾಲಕರ ಗಂಟಲ ಕೊಳಗಳು ಕಿತ್ತು ಬಿಡುವೆ.
ಬಲ ಬಲ.
ಆಹೋ ಅನುಜ.
ಅಗ್ರಜ.
ಬಾಪು ಬಾಪುರಿಯ ಅಷ್ಟ ಕೋಪಾಗ್ನೆಗೆ ಅಷ್ಟ ಕುಲ ಪರ್ವತಗಳು ಚಚ್ಚಡ ಎಂದು ಸುರಿದು. ಈ ಎನ್ನ ಕರವಾಳದ ಜಳಿಪಿಗೆ ಸೂರ್ಯನ ಪ್ರಕಾಶ ಅಡಗಿತು. ಎನ್ನಯ ಎಡಭಾಗದ ಕುಡಿ ಮೀಸೆಯ ಕಾಂತಿಯ ಕಾರ್ಮಿಗಿಲ ಬಣ್ಣಮಂ ಧಿಕ್ಕರಿಸಿತು. ಆಹೋ ಅನುಜ.
ಆಹೋ ಅಗ್ರಜ.
ಆದಿಶೇಷನ ಪಡಿ ಮಂಡಲಕ್ಕೆ ಮಣ್ಣು ಮುಚ್ಚಿಕೊಂಡಿತು. ಇಂಥ ಮಹಾಪರಾಕ್ರಮಿಯ ಮುಂದೆ ಆ ಬಂಡರಾದ ಅಮರರು ನಮ್ಮೆದುರು ನಿಲ್ಲುವುದೇನು ಅನುಜ?
ಎಷ್ಟು ಮಾತ್ರಕ್ಕೂ ನಿಲ್ಲರ ಅಗ್ರಜ.
ವೈಕುಂಠ ಲೋಕವು ಈ ಲೋಕದ ಅರಸು ವಿಷ್ಣು ಎಂಬುವನು ತನ್ನ ಸತಿಮಣಿಯಳಾದ ಲಕ್ಷ್ಮಿಯೊಂದಿಗೆ ಅಟ್ಟಾಸದಿಂದ ಮೆರೆಯುತ್ತಾ ಲೀಲಾ ವಿನೋದವನ್ನು ಆಡ್ತಿರುವಂತೆ. ವಾ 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 ವಾ, ಇವನ ಸಂಪಾದಕ್ಕೆ ಈಡುಗಾಣೆ. ಬಾಪುರ್ಯ ಆದ ಕಾರಣ ಈ ವೈಕುಂಠಮಂ ಸುಟ್ಟು ನಷ್ಟ ಮಾಡಿ ಅವನ ಅಟ್ಟಾಸವಂ ಅಡಗಿಸಿ ಬಿಡುವೆ. ಆಹೋ ತಮ್ಮ, ಆಹೋ ಅನುಜ.
ಅಗ್ರಜ.
ಅವನ ಅಟ್ಟವಾಸವಂ ಅಡಗಿಸಿ ನಮ್ಮ ವಂಶ ಈ ಶಕ್ತಿ ಸುಧನ ಮಹಾರಾಜನೇ ವೀರಾದಿ ವೀರ ಸುರಕುಲ ಕಟಾರ ಅಸುರಕುಲ ಚಕ್ರೇಶ್ವರನಿಗೆ ಯಾವತ್ತು ಸರಿ ಸಮನರಾದ ಲೋಕದಲ್ಲಿ ಯಾರಿಲ್ಲವೆಂದು ಜೈವೇರಿಯಂ ಮಾಡಿಸುವ ಪ್ರಸಾದನ ವೈಕುಂಠವಂ ಸರ್ವನಾಶ ಮಾಡೋಣ ಈ ಕ್ಷಣ.
ಯಾವ ರಾಕ್ಷಸ ವೀರರು ಪ್ರಖ್ಯಾತನಾದ ಅಣ್ಣ.
ಆಹೋ ಅನುಜ.
ನಮ್ಮ ಭೀಕರ ಕೋಪಾವೇಶಕ್ಕೆ ಸುರಲೋಕದ ದಿಗ್ಗಜರ ದಿಕ್ಭ್ರಾಂತರಾಗಿ ದಿಕ್ಕೆಟ್ಟು ಓಡಿ ಹೋದರು.
ಬಲೇ.
ಆಹೋ ಅಗ್ರಜ.
ಅನುಜ.
ನಮ್ಮ ವೈರಿಗಳಾದ ದೇವತರ ಮೇಲೆ ನಮ್ಮ ಪರಾಕ್ರಮವನ್ನು ತೋರಿದೆವು, ಸ್ವರ್ಗವನ್ನು ನಾಶ ಮಾಡಿದೆವು.
ಬಲೇ.
ಆಹೋ ಅಗ್ರಜ, ನಮಗೆ ಕೆಟ್ಟ ಮಾತುಗಳನ್ನಾಡುವವರ ಜೀವನವನ್ನು ನಾಶ ಮಾಡಿದೆವು.
ಅನುಜ,
ಅಟ್ಟಹಾಸದಿಂದ ಮೆರೆಯುತ್ತಿದ್ದ ಅಮರರೆಂಬ ಅಧಿಕಾರಗಳನ್ನು ನಮ್ಮ ಕೈ ವಶಪಡಿಸಿಕೊಂಡೆವು. ಆಹೋ ಅಗ್ರಜ,
ಅನುಜ,
ನಮ್ಮ ಭುಜ ಪರಾಕ್ರಮಕ್ಕೆ ಸರಿಸಾಟಿಯೇ ಯಾರು ಇಲ್ಲ. ಇಲ್ಲಿಯವರೆಗೂ ನಮ್ಮ ಭುಜಬಲಕ್ಕೆ ಸರಿಸಮನು ಯಾರು ಕಾಣಲೇ ಇಲ್ಲ.
ಬಲೇ
ಇನ್ನು ಮೇಲೆ ಬ್ರಹ್ಮನೆಂಬುವವನು ನಮ್ಮರ ಮನೆಯ ದ್ವಾರಪಾಲಕನಾಗಿರಲಿ. ಸರ್ವ ದೇವಾನು ದೇವತೆಗಳು ತಪ್ಪದೆ ಪ್ರತಿದಿನ ನಮ್ಮನ್ನು ಪೂಜಿಸಲಿ.
ಬಲೇ ಅನುಜ,
ಆಹೋ ಅಗ್ರಜ, ದೇವೇಂದ್ರನೆಂಬ ಹದಮನು ನಮ್ಮ ಲೋಹಾವತಿಯ ಕಾವಲುಗಾರನಾಗಿರಲಿ. ಇವರಂ ರಕ್ಷಿಸುವ ಸಂರಕ್ಷಕನೆಂಬ ಬಿರುದು ಧರಿಸಿರುವ ಆ ಎಂಬೇಡಿ ವಿಷ್ಣುವಿನಂ ಹಿಡಿದು ಅವನ ಮಧ್ಯವಮ್ಮರಿದು ನಮ್ಮ ಪುಟ ಭೇದ ನವಾಗದ ಲೋಹಾವತಿಯ ಕಾರಾಗೃಹದಲ್ಲಿ ಸೇರಿಸಿ ಜೀವನ ಪರ್ಯಂತ ನರಳಿ ನರಳಿ ಸಾಯುವಂತೆ ಮಾಡಿ.
ಬಲೇ
ಈ ವೈಕುಂಠ ಲೋಕಕ್ಕೆ ನಾವೇ ಅಧ್ಯಕ್ಷರಾಗೋಣ. ಯಾವ ದೇವತಾ ಗಣವಂ ನಮ್ಮ ಆಜ್ಞೆಯಂತೆ ನಡೆಸೋಣ. ತತ್ಕಾರಣ ತಡ ಮಾಡದ ವೈಕುಂಠದೋಳು ಹೋಗೋಣ ನಡಿಯಣ್ಣ ಅಸುರ ಕುಲಾಗ್ರಗಣ್ಯ.
ನಿನ್ನಷ್ಟದಂತಾಗಲಿ ಅನುಜ.
ಅಹೋ ರಮಣ, ಇದೇನು ಘೋರವಾದ ಧ್ವನಿಯು ಕೇಳಿ ಬರುತ್ತಿರುವುದಲ್ಲ?
ರಮಣಿ, ಆ ಧ್ವನಿ ನಮ್ಮನೇನು ಮಾಡುವುದು ಸುಂದರಿ?
ಆ ಧ್ವನಿಯನ್ನು ಕೇಳಿದರೆ ನನಗೆ ಭಯವಾಗುತ್ತಿರುವುದು ಕಾಂತ ಗುಣವಂತ.
ನಾನಿರಲು ನಿನಗೆ ಭಯಬೇಕೆ ಸುಂದರಿ? ಆ ಹೇ ನಾರಿಮಣಿ, ಎನ್ನ ಮೋದರಗಿಣಿ, ಯಾರೋ ಘೋರ ಧ್ವನಿ ಮಾಡಿದರೂ ನಮ್ಮನೇನು ಮಾಡಲಾರರು. ನೀನು ಭಯಪಡಬೇಡ. ಆ ಕೂಳ ರಕ್ಕಸರು ನಮ್ಮ ಹತ್ತಿರ ಬಂದಂತಾಯ್ತು. ನಾನು ಹೋಗಿ ಆ ರಕ್ಕಸರನ್ನು ಸಂಹರಿಸಿ ಬರುತ್ತೇನೆ. ನೀನು ಈ ಮಣಿಮಂಚದ ಮೇಲೆ ವಿಶ್ರಾಂತಿಯನ್ನು ತೆಗೆದುಕೋ ರಮಣಿ. ಸದ್ಗುಣ ಭರಣಿ.
ನಿನ್ನ ಇಷ್ಟದಂತಾಗಲಿ ಪ್ರಿಯ.
ಸಿದ್ಧ
ಎಲೈ ಕುಲ್ಲನ ಎಲೇ ವಿಷ್ಣು ಎಂಬ ಕುಲ್ಲ, ಸಾಗರದಲ್ಲಿ ಉದ್ಭವಿಸಿದ ಲಕ್ಷ್ಮಿಯನ್ನು ಕೂಡಿಕೊಂಡು ಆದಿಶೇಷನಂ ಶಯನ ಮಾಡಿ ವೈಕುಂಠ ಪದವಿಯೋಳು ಮೆರೆಯುವುದಕ್ಕೆ ಬಿಟ್ಟದ್ದು ಇಂದಿನ ನಮ್ಮ ರಾಕ್ಷಸರದೇ ತಪ್ಪು. ಎಲೇ ಭ್ರಷ್ಟ,
ಲೇ ದುಷ್ಟ,
ಬಳುರ್ಯ ಅಂದು ಸಮುದ್ರ ಮಥನ ಮಾಡಿದಾಗಲೇ ನಿನಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕಾಗಿತ್ತು. ಅವರಲ್ಲಿ ಟಕ್ಕುತನ ಮಾಡಿ ಇಲ್ಲಿವರೆಗೆ ಉಳಿದಿರುವೆಯಲ್ಲ, ಈಗ ನಮ್ಮ ಕೈಯಲ್ಲಿ ಉಳಿದುಕೊಳ್ಳಲು ಸಾಧ್ಯವಿಲ್ಲ. ಎಲೇ ಭ್ರಷ್ಟ,
ಲೇ ದುಷ್ಟ,
ನೀನು ಯಾರೋಳು ಸೂರನಾಗಿ ಸಮರಂಗ ಮಾಡಿ ಗೆದ್ದಿರುವಿ, ನಿನ್ನ ಪರಾಕ್ರಮಕ್ಕೆ ಬೆಂಕಿ ಹಚ್ಚಲಿ. ಏ ರಣ ಹೇಳಿ,
ಏ ಬುದ್ಧಿಗೇಡಿ,
ನೀನು ಅಂತ ಪರಾಕ್ರಮನಾದರೆ ಸಮರಕ್ಕೆ ನಿಲ್ಲ ಅಧಮ, ನೋಡನ್ನ ಪರಾಕ್ರಮ.
ಏಲೇ ಆ ವಿಚಾರನಾದ ವಿಷ್ಣುವೆಂಬ ಭ್ರಷ್ಟನೇ,
ಪ್ರಸೂತ ನಮ್ಮ ದುಷ್ಟನೇ,
ಸುಲಕ್ಷಣಲಾದ ಲಕ್ಷ್ಮಿಯೊಡನೆ ಲೋಲಾಡುವ ಮದ್ಮೂರ್ಖನೇ, ನಿನ್ನನ್ನು ನೋಡಿದರೆ ನನಗೆ ಅಂತಃಕರಣೆ ಹೆಚ್ಚುವುದು.
ಅದು ಯಾತಕ್ಕೆ?
ಅದು ಯಾತಕ್ಕೆಂದರೆ ನಿನ್ನಂತ ಎಂಬೇಡಿಯನ್ನು ಸಂಹಾರ ಮಾಡದೆ ಜೀವದಾನ ಮಾಡಿರುವೆನು ನಾರಾಯಣ. ಎನ್ನ ಮುಂದೆ ತೋರೆದಿರು ನಿನ್ನಯ ತ್ರಾಣ, ಅಡ್ಡ ಬಿದ್ದು ಇಡೀ ಅನ್ನ ಚರಣ, ಉಳಿಸುವೆನು ನಿನ್ನಯ ಪ್ರಾಣ.
ಎಲೆ ನರಭಕ್ಷಕರೇ,
ಎಲೇ ಬಂಡ,
ಕೆಟ್ಟ ನುಡಿಯಂ ನುಡಿದು ಕೆಟ್ಟ ನುಡಿಯಂ ನುಡಿದು ತಟ್ಟನೆಯನ್ನ ಕೈಯಲ್ಲಿರುವ ಈ ಸುದರ್ಶನ ಚಕ್ರಕ್ಕೆ ಆಹುತಿಯಾಗಬೇಡ.
ಯಾರು ಆಹುತಿ ಆಗುತ್ತಾರೆ ಕಾದು ನೋಡು.
ಮದಾಂಧನಾದ ಹಿರಣ್ಯ ಕಶ್ಯಪ ನಮ್ಮೊಡಲು ಸೀಳಿದಂತೆ ನಿನ್ನಂ ಸೀಳಿ ಮಣ್ಣು ಮಿಕ್ಕಿಸಿ ಬಿಡುವೆನು.
ಸ್ವಲ್ಪ ಕಾದು ನೋಡು.
ನೋಡು ನೋಡು ನೀಚ ರಕ್ಕಸ, ಬಿಡು ಬಿಡು ನಿನ್ನ ಕಕ್ಕಸ.
ಏಲೇ ನಾರಾಯಣ, ನೀನ್ಯಾವ ಕದನ ಪ್ರವೀಣ,
ನೀನ್ಯಾವ ಕದನ ಪ್ರವೀಣ?
ಏಲೇ ಭ್ರಷ್ಟ,
ಏ ದುಷ್ಟ,
ಎಂದಕ್ಕೆ ಮೂರಡಿ ಭೂದಾನವಂಬೇಡಿ ಬಲಿ ಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದೆ. ವೀರಾದಿ ವೀರನಾದ ಹಿರಣ್ಯಕಶ್ಯಪನನ್ನು ನರಸಿಂಹನ ಅವತಾರದಿಂದ ವಧೆಗೈದೆ. ಎಲೇ ಹದಮ,
ಏ ಭ್ರಷ್ಟ,
ಬಲಾಢ್ಯನಾದ ನರಕಾಸುರನನ್ನು ವರಹವಾಗಿ ಸಂಹಾರ ಮಾಡಿದೆ. ಚಂಡ ವಿಕ್ರಮನಾದ ಸೋಮಕಾಸುರನನ್ನು ಮತ್ಸ್ಯ ರೂಪವನ್ನು ತಾಳಿ ಕೊಲ್ಲಿಸಿದೆ. ಎಲೇ ಮೂಢಮತಿ,
ಏ ಬುದ್ಧಿಗೇಡಿ,
ಈ ಧರಣಿಯೋಳಿನ ಕಡು ಪರಾಕ್ರಮಿಯಾದ ಭಸ್ಮಾಸುರನನ್ನು ಮೋಹಿನಿಯಾಗಿ ತಕತೈ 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 ಎಂದು ನಾಟ್ಯ ಮಾಡಿ ನಾಶ ಮಾಡಿದೆ. ಈ ಧರಣಿಯೋಳ್ ನಿನ್ನನ್ನು ಧೀರನೆನ್ನುವರು. ನಿಜವಾಗಿ ನೀನು ಯಾರೋ ಸಂಗ್ರಾಮ ಮಾಡಿರುವೆ ನಾರಾಯಣ. ನಾ ಬಲ್ಲೆ ನಿನ್ನ ಹೇಡಿತನದ ಗುಣ, ಎನ್ನ ಮುಂದೆ ತೋರದಿರು ನಿನ್ನ ತ್ರಾಣ.
ಶಕ್ತಿ ಪ್ರಸೂದನ ಕೇಳಿರನ್ನ ವಚನ, ಮುರಿದು ಬಿಡುವೆನು ನೋಡು ನಿಮ್ಮ ತ್ರಾಣ. ಲೇ ಮದಾಂಧರೇ,
ಏ ಮದಾಂಧನೇ,
ಸ್ವಲ್ಪ ತಾಳಿರಿ ಕ್ಷಣ, ಎನ್ನ ಎನ್ನ ಮಹಿಮೆಯ ನೆರೆಯದೆ ಕಂಡ ಕಂಡಾಗೆ ಒದರದಿರಿ. ಏ ನರಭಕ್ಷಕರೇ,
ಎಲೇ ಭ್ರಷ್ಟ,
ಶ್ರೇಷ್ಠ ಭಕ್ತರನ್ನು ಸಲಹಿದೆ, ದುಷ್ಟ ರಕ್ಕಸರನು ಒಕ್ಕಲಿಕ್ಕಿದೆ, ಚಕ್ರಧರನೆಂದು ಮೆರೆದೆ. ಮೂಡರೇ ಅದಮರೇ ಶಕ್ತಿ ಪ್ರಸೂದನರೆಂಬ ನರಭಕ್ಷಕರೇ, ಎಲೈ ದುಷ್ಟ ದಾನವ,
ಎಲೇ ಭ್ರಷ್ಟ ಮಾಧವ,
ಬಿಡಿ ಬಿಡು ನಿನ್ನ ಗರ್ವ. ಕೊಟ್ಟ ಮಾತನ್ನು ನಡೆಸದ ಭಕ್ತನಾದ ಬಲಿ ಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದೆ. ಅವನ ಭಕ್ತಿಗೆ ಮೆಚ್ಚಿ ಬಾಗಿಲನ್ನು ಕಾಯ್ದೆ. ಹಿರಣ್ಯಕಶ್ಯಪ, ನರಕಾಸುರ, ಭಸ್ಮಾಸುರ, ಸೋಮಕಾಸುರ ಮೊದಲಾದ ಸೊಕ್ಕಿದ ರಕ್ಕಸರ ಅವರವ ಕರ್ಮಕ್ಕೆ ಅವತಾರ ತಾಳಿ ನಿಮ್ಮಂತ ಧನುಜರಣಂ ನಿರ್ನಾಮ ಮಾಡಿದೆ. ಲೇ ಮದಾಂಧರೇ,
ಎಲೇ ಮದಾಂಧನೇ,
ಈ ನತೆಯ ಮಾತುಗಳನ್ನು ಆಡಿ ಸಾಯಬೇಡಿರ ಕಂಡಿರ ರಾತ್ರಿಂಚರರೇ.
ಎಲೇ ವಿಷ್ಣುವೇ, ಈ ದಿನ ನೀನು ಎನ್ನ ಕೈಯಲ್ಲಿ ಜೀವದಿಂದ ಉಳಿಯಲು ಸಾಧ್ಯವೇ? ಈ ಕೋಡಳ್ಳೂರಿಯಂ ಸೂಸುತ ದಶೆ ದಶೆಗೆ ಕಗ್ಗತ್ತಲು ಕವಿವ್ಯಾಸಮಸರಂಗಳಂ ಬಿಡುವ ತರರಿಸಿಕೋ. ಹಿಂದಕ್ಕೆ ಮೋಸ ಮಾಡಿ ಅಸುರರಂ ಕೊಂದ ರೀತಿಯಲ್ಲ ಈ ವಸಿದಿಯೋಳು ನಿನ್ನ ಹೆಸರಿಲ್ಲದಂತೆ ಹಸುವಂ ನೀಗಿಸುವ ಸ್ಥಿತಿ ಪಾಲಕ ಸೂತ್ರಧಾರಕ ಈ ಕ್ಷಣ ಮಾತ್ರ ಸೇರಿಸುವ ನಿನ್ನ ಯಮ ಸದಕ. ಏ ಅದಮ
ಏ ಬಸ್ತ ಭ್ರಷ್ಟ, ಎಲ್ಲ ಸಾರಥಿ,
ದೇವಾ,
ಈ ಗರ್ವಿಷ್ಠರಾದ ರಕ್ಕಸಾದಮರಿಗೆ ಯಾವತ್ತು ಜೀವಗಳೊಡನೆ ಮರಣ ಬಾರದಂತೆ ಆ ಚಂದ್ರಮೌಳಿಯು ವರವನ್ನು ಕೊಟ್ಟಿರುವನು.
ಹಾ, ಹೌದು ದೇವ.
ಆದ ಕಾರಣ ಈ ಸಮಯದಲ್ಲಿ ಈ ಮೂರ್ಖರನ್ನು ನಿಗ್ರಹಿಸಲು ಎನ್ನಿಂದಾಗದು.
ಹಾ ದೇವಾ,
ಸಾರಥಿ, ನಾನು ಮಾಯವಾಗಿ ಹೋಗಿ ಮುಂದೆ ಆಲೋಚನೆ ಮಾಡಿ ಈ ಮೂರ್ಖರ ಉಂಡೆಗಳನ್ನು ಚೆಂಡಾಡಿಸದಿದ್ದರೆ ರಾಕ್ಷಸಾಂತಕನೆಂಬ ಹೆಸರು ಎತ್ತಕ್ಕೆ.
ಹಾ ಹಾ, ಹೌದು ದೇವ.
ಎಲ್ಲ ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲಿರಿ.
ಚನ್ನ ಸಾಧ್ಯವೇ ಈ ದಿನ?
ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲು ಬಂಡ.
ಎಲೆ ಕುಲ್ಲನಾದ ನಾರಾಯಣ,
ಲೇ ಶಕ್ತಿ ಸುಧನೆಂಬ ದುಷ್ಟನೇ,
ಇಲ್ಲಿ ಯಾರರಿಯವರು ನಿನ್ನ ಪ್ರಾಣ? ಆಗಲೇ ಹಂಗಳೆಲ್ಲ ಘಟ್ಕದನ ನಡುಗುತ್ತಿರುವವು. ಈಗೋ ನಾನು ಬಿಟ್ಟ ಶಕ್ತಾಯುಧಂ ನಿತ್ತರಿಸಿಕ ಮೂಢಮತಿ, ಇಲ್ಲವಾಯಿತ ನಮ್ಮೆದುರಿಗೆ ನಿಲ್ಲದೆ ಮರಿಯಾಗಾದಮ ಮಾಡುವೆ ನಿನ್ನಂ ನಿರ್ನಾಮ.
ಲೇ ಅದಮರೇ, ಅದರಂತೆ ಜಾಗೃತಿಯಿಂದ ತೆಕ್ಕಿ ನಿಲ್ಲಿರಿ.
ಸಾಧ್ಯವಾಗಿ ನಿಲ್ಲಲೇ ಅಧಮ.
ಭೂಪತಿ.
ಎನ್ನಯ ಕಾರ್ಮುಕದ ದಬ್ಬಿಗೆ ತಡೆಯಲಾರದ ವಿಷ್ಣು ಎಂಬ ಭ್ರಷ್ಟನು ಮಾಯವಾಗಿ ಓಡಿ ಹೋದನು.
ಹೌದು ದೇವ.
ನಾನೇ ಸಂರಕ್ಷಣ ಕರ್ತನನ್ನು ಮೆರೆಯುತ್ತಿದ್ದ ಅಧಮ ಅಧಮನಾದ ಶ್ರೀಹರಿಯು ಈ ಶಕ್ತಿ ಸುಧನ ಪರಾಕ್ರಮಕ್ಕೆ ಪಲಾಯನಕ್ಕೆ ಮೈಗೊಟ್ಟನೆಂದು ದಂಡನ ಎಂದು ಜಯವೇರಿಯ ಮೂಡಿಸುವ ಜಾಗೃತಿ.
ಹಾ.
ಅಯ್ಯೋ ಶಿವ ಶಿವ, ನಾನು ಏನು ಮಾಡಲಿ? ಎನ್ನ ಪ್ರಾಣಕಾಂತನೋ ನನ್ನನ್ನು ಅಂತಃಪುರದಲ್ಲಿ ಇರು ಎಂದು ಹೇಳಿ ಎತ್ತಲೋ ಮಾಯವಾಗಿ ಹೋದನು. ನಾನಾದರೋ ದಾರಿ ಕಾಣದಂತೆ ಆಗಿರೋನು. ಇದಕ್ಕೆ ಗತಿ ಏನು ಮಾಡಬೇಕು ಸಾರಥಿ ವಿಶಾಲಮತಿ?
ಇರ್ಲಿ ಬಿಡು, ಈಗ ನಂದೇ
ಸಶೆಟ್ಟಿ ಬಾಲಪ್ಪ ಇವರಿಗೆ ನನ್ನ ಅನಂತ ವಂದನೆಗಳು.
ಇಂಡು ರಾಯರೋಳ್ ಗಂಡುಗಲಿ ಎಂದೆನಿಸಿಕೊಂಡಿರುವ ಅಗ್ರಜ,
ಅನುಜ,
ಈಕೋ ಇಲ್ಲಿ ಓರ್ವ ನಾರಿಯ ಧ್ವನಿಯಾಗುವುದು. ಆವ್
ಹೌದು ಅನುಜ,
ವಿಷ್ಣುವೆಂಬ ಭ್ರಷ್ಟನು ನಮ್ಮ ಭೀಕರ ಹತ್ತರಕ್ಕೆ ಹೆದರಿ ಕಣ್ಣಿಗೆ ಕಾಣದಂತೆ ಮಾಯವಾಗಿ ಹೋದನು. ಆದ ಕಾರಣ ಇಲ್ಲಿರುವ ಅವನ ಸತಿಯಳಾದ ಲಕ್ಷ್ಮಿಯನ್ನು ನಮ್ಮ ಪಟ್ಟಣ ಎಳೆದುಕೊಂಡು ಹೋಗೋಣ ಅಗ್ರಜ. ತಿಳಿ ಮಾತು ಸಹಜ.
ನಿನ್ನಿಷ್ಟದಂತಾಗಲಿ ಅನುಜ. ಎಲೇ ಸಾಗರದ ಸುತೆ ಸಿರಿ ಸೌಭಾಗ್ಯ ಧಾತೆ, ಮಹುರ್ಯ ನಿನಗೆ ತಕ್ಕ ಏಡಿ ವಿಷ್ಣುವಿನ ಮೇಲೆ ಯತೆ. ಇನ್ನ ಮೇಲೆ ಕಡು ಪರಾಕ್ರಮ ಶವ್ಯಾನ್ಯತನಾದ ನಾನಾಗುವ ನಿನ್ನ ಜೊತೆ ಇನ್ನೇ ತಕ್ಕೆ ತಡ ಬಾಬಾ ಬೈಲಿಗೆ ನಿನ್ನ ಅಚ್ಚು ಮೆಚ್ಚಿನ ಪ್ರಿಯ ಸುಂದರ ಬಂದಿರುವೆ. ಎನ್ನೊಡನೆ ಚಂದದಿಂದ ಬಂದು ಮಾತನ್ನಾಡು. ಲೇ ಸುಂದರಿ, ಇನ್ನ ಮೇಲೆ ನೀನಾಗಿ ಎನ್ನ ಪ್ರೀತಿಯ ಸತಿ, ನಾನಾಗುವೆ ನಿನಗೆ ಪ್ರೇಮದ ಪತಿ.
ಆ ಕೈಲಾಗದ ಏಡಿ ವಿಷ್ಣುನಿಂದ ನೀನೇನು ಸುಖ ಪಡ್ತಿ? ಮಹಾಪ್ರಿಯ ಮಹಾಪ್ರಿಯ ಒಂಟಿಯಾಗಿ ನಿನ್ನಂತ ಸುಂದರನ ಹರಿಮಣಿಯನ್ನು ಮನವೊಲಿಸಿ ಕರೆದು ಒಯ್ಯದೆ ಎಂದಿಗೆ ಬಿಟ್ಟವನಲ್ಲ ಈ ಶಕ್ತಿ ಸುಧನೆಂಬ ಅಸುರಪತಿ. ಲೇ ಸುಂದರಿ, ಇನ್ನ ಮೇಲೆ ಮರೆತು ಬಿಡ ಆ ವಿಷ್ಣುವಿನ ಭ್ರಾಂತಿ, ನಾನೇ ನಿನಗೆ ಸರಿಯಾದ ಜೊತೆ. ಮೌರ್ಯ ದಿಟ್ಟಾದ ದಿಟ್ಟ ಲೋಹಾವತಿ ಸಿಂಹಾಸನಕ್ಕೆ ಸಾಮ್ರಾಟನಾದ ಎನ್ನಂ ನೀನೇನು ಬೇಕಾದರೂ ಬೇಡ. ಲೇ ಸುಂದರಿ, ಈ ಕ್ಷಣವೇ ನಿನ್ನ ಮನದ ಆಸೆ ಈಡೇರಿಸುವೆ, ನಿನ್ನನ್ನು ಆನಂದ ಪಡಿಸುವೆ. ನಿನಗೆ ಬೇಕಾದರೆ ಕಾಮಧೇನು, ಕಲ್ಪವೃಕ್ಷ, ಐರಾವತ, ಚಿಂತಾಮಣಿಯನ್ನು ತಂದು ಕೊಡಲೆ. ಇಲ್ಲವೇ ರಂಭ, ಊರ್ವಶಿ, ಮೇನಕೆ, ತಿಲೋತ್ತಮರೆಂಬ ಸುರನಾರಿಯರನ್ನು ಕರೆತರಿಸಿ ನಿನ್ನ ಚಾಕರಿಗೆ ನಿಲ್ಲಿಸಲೇ. ಲೇ ಸುಂದರಿ, ನಿನ್ನ ಮನದೋಳು ಭಯಮಂ ಪಡದೆ ಎನ್ನ ಲೋಹಾವತಿ ಪಟ್ಟಣಕ್ಕೆ ಪ್ರಯಾಣಮಂ ಮಾಡು ಮನೋಹರಿ. ಆಗಬೇಡ ನೀನು ಚಿಗಿರಿ ಮರಿಯಂತೆ ಗಾಬರಿ.
ಆ ಹೇ ಮಾಯಕಾರಿಯಾದ ಕಪಟ ವಿಷ್ಣುವಿನ ನಲ್ಲೇ, ನೀನು ನಮ್ಮಣ್ಣನಂತರ ಶಿಖರಿಗೆ ಕಾಮನ ಬಿಲ್ಲೆ. ಲೇ ಸುಂದರಿ, ಅಂದ ಮೇಲೆ ಹಂತ ಎಂಬೇಡಿಯ ಮೇಲೆ ಆಸೆ ಎಂಬಿಡು, ನಮ್ಮ ಅಗ್ರಜನ ಹಿಂದೆ ಪರಮಟ್ಟು. ಲೇ ಸುಂದರಿ, ಸರಸದಿಂದ ಆತನೋಳ್ ಸುರಸುಖದ ಆನಂದದ ಮಾತುಗಳನ್ನಾಡು. ನಿನ್ನ ಮನ ಆನಂದವಾಗುವಂತೆ ರತಿವಿಲಾಸದೊಳು ಕೂಡು, ತೃಪ್ತಿ ಎಂಪಡು. ಎಲೇ ಸುಂದರಿ, ಬಿಟ್ಟು ಬಿಡು ಹಾಯ್ ಮಾಯಕಾರನ ಮೇಲಿನ ಭ್ರಾಂತಿ. ದಿಟ್ಟಾದಿ ನಿನ್ನ ಅಮೂಲ್ಯ ಪ್ರೀತಿ ಎಂಬಿಡು ದಿಟ್ಟಾದಿ ದಿಟ್ಟ ನಮ್ಮಣ್ಣ ಶಕ್ತಿ ಸುಧನನ ಮೇಲೆ ಮನಪೂರ್ತಿ. ಹಾಗಾದರೆ ಸುಖವಾಗುವುದು ನೋಡು ವಿಷ್ಣುವಿನ ರಾಣಿ ಫಣಿವೇಣಿ.
ಓಹೋ ಅಣ್ಣಗಳಿರ, ನೀವು ದಾರು?
ಲೇ ಸುಂದರಿ, ನಾವು ಲೋಹಾವತಿಯ ದೊರೆಗಳು,
ಮಹಾರಾಜರೇ,
ಲೋಹಾವತಿಯ ಅರಸರು.
ಇಲ್ಲಿಗೆ ಏತಕ್ಕಾಗಿ ಬಂದಿರುವಿರಿ?
ನಿನ್ನನ್ನು ಎಳೆದೊಯ್ಯಲು ಬಂದಿರುವೆವು.
ಅಹೋ ಅಣ್ಣಗಳಿರ, ನೀವು ಹೀರುವರು ಏನಾಗಬೇಕು?
ಲೇ ಸುಂದರಿ, ನಾನು ಪ್ರಸೂದನನು, ನಮ್ಮಣ್ಣನು ಶಕ್ತಿ ಸುಧನನು.
ಹೌದೇ?
ಹೌದು ಸುಂದರಿ.
ಇಲ್ಲಿಗೆ ಏತಕ್ಕಾಗಿ ಬಂದಿರುವಿರಿ?
ನಿನ್ನನ್ನು ಎಳೆದೊಯ್ಯಲು ಬಂದಿರುವೆವು.
ನಾನು ಮಾಡಿದ ಅಪರಾಧವೇನಿರುವುದು ಅಣ್ಣಯ್ಯ?
ನಿನ್ನ ಗಂಡನು ಮಾಡಿದ ಅಪರಾಧಕ್ಕಾಗಿ ನಿನ್ನನ್ನು ಎಳೆದೊಯ್ಯುವೆವು.
ನನ್ನ ಗಂಡನ ಮಾಡಿದ ಅಪರಾಧಕ್ಕೆ ನನ್ನನ್ನು ಶಿಕ್ಷಿಸಬಹುದೇ?
ನಿನ್ನನ್ನು ಎಳೆದೊಯ್ದರೆ ಅವನು ತಾನಾಗಿಯೇ ಬರುವನು.
ನಿನ್ನ ಗಂಡ ಬರುವನು.
ಅಣ್ಣಯ್ಯ, ಸುಂದರಿ ಎಂದು ಕರೆಯಬೇಡ.
ಸುಂದರಿ, ಏ, ಯಾತಕ್ಕೆ ಕರೆಯಬಾರದು?
ಸಹೋದರ ಎಂದು ಕರೆ.
ಯಾತಕ್ಕೆ ಕರೆಯಬಾರದು?
ಹೇಳುವನ ಕೇಳು.
ಅದೇನು ಚೆನ್ನಾಗಿ ಬಗಳು.
ನ್ಯಾಯವೇನ ಅಣ್ಣನೇ ಮಗೆ ಹೇಗೆ ಕಾಡುವುದು?
ಎನ್ನ ಮೇಲಿನ ಆಸೆಯಿಂದ ಹೇಗೆ ಕಾಡುವೆಯ? ಸರಿಯನೆ ಮಗೇದ ನ್ಯಾಯವೇನೋ ಅಣ್ಣ ನಿಮಗೆ ಹೇಗೆ ಕಾಡುವುದು? ಎನ್ನ ಮೇಲಿನ ಆಸೆಯಿಂದ ಹೇಗೆ ಕಾಡುವೆಯ? ಸರಿಯನೆ ಮಗೇನೋ. ಎನ್ನ ಪತಿಯೋ ಇಲ್ಲದ ಸಮಯದಲ್ಲಿ ನನ್ನ ನೀವು ಕಾಡುವರೇನು? ಎನ್ನ ಪತಿಯೋ ಇಲ್ಲದ ಸಮಯದಲ್ಲಿ ನನ್ನ ನೀವು ಕಾಡುವರೇನು? ಸರಿಯ ನಿಮಗೆ ಎಂತ ನಡತೆ, ಸರಿಯ ನಿಮಗೆ ಎಂತ ನಡತೆ, ಸರಿಯ ಬಿಡುವಿನೋ ಅಣ್ಣ ಬರುವುದ ಪುಣ್ಯ. ನ್ಯಾಯವೇನೋ ಅಣ್ಣ ನಿಮಗೆ ಹೇಗೆ ಕಾಡುವುದು? ಎನ್ನ ಮೇಲೆ ಆಸೆಯಿಂದ ಹೇಗೆ ಕಾಡುವೆಯ? ಸರಿಯ ನಿಮಗೇನು? ಅಹೋ ಅಣ್ಣಗಳಿರ, ಏನು ಅರಿಯದ ಹೆಣ್ಣು ಮಗಳನ್ನು ಈ ರೀತಿ ಬಾಯಿಗೆ ಬಂದಂತೆ ಮಾತನಾಡೋದು ನಿಮಗೆ ಸರಿಯಲ್ಲ.
ಎಲೇ ಸುಂದರಿ,
ಅದು ಯಾತಕ್ಕೆ ತರವಲ್ಲ ಸುಂದರಿ?
ಯಾತಕ್ಕೆ ಸರಿಯಲ್ಲ ಸುಂದರಿ?
ಅಣ್ಣಯ್ಯ,
ಅಯೇ ಸುಂದರಿ,
ಲೇ ಭ್ರಷ್ಟ,
ಎನ್ನ ಪತಿ ಇಲ್ಲದ ಸಮಯದಲ್ಲಿ ನನ್ನನ್ನು ಗೋಳಾಡಿಸುವುದು ತರವಲ್ಲ.
ನಮ್ಮ ಆರ್ಭಟಕ್ಕೆ ತಾಳಲಾರದೆ ಓಡಿ ಹೋದನು ನಿನ್ನ ಗಂಡನು.
ಅದು ಯಾತಕ್ಕೆ ತರಲ್ಲ ಸುಂದರಿ?
ಈಕೋ ನಿಮಗೆ ಕರ ಮುಗಿದು ಶಿರಬಾಗಿ ಬೇಡಿಕೊಳ್ಳುವೆನು. ಎನ್ನ ಸೆರೆಯನ್ನು ಬಿಟ್ಟಿಲ್ಲಿಂದ ಹೊರಟೋಗೋ ಅಣ್ಣ, ಬರೋದ ನಿನ್ನ ಪುಣ್ಯ.
ಆ ಹೇ ಮಧುರವಾಣಿ,
ಅಣ್ಣಯ್ಯ,
ನಿನ್ನ ಗಂಡನು ನಮ್ಮ ಭೀಕರ ತರಕ್ಕೆ ಹೆದರಿ ಕಣ್ಣಿಗೆ ಕಾಣದಂತೆ ಮಾಯವಾಗಿ ಓಡಿ ಹೋದನು.
ಏನು ಹೇಳ್ತೀವಿ?
ಇದ್ದಿದ್ದನ್ನೇ ಹೇಳುತ್ತಿರುವೆ.
ಹಲೋ.
ಅಂತ ಬಂಡನ ಕೂಡ ನೀನೇನು ಸುಖ ಪಡುವಿ? ಆದ ಕಾರಣ ನಮ್ಮಣ್ಣ ಏನು ನಿನ್ನ ಮೇಲೆ ಪೂರ ಮನಸೋತಿರುವನು. ಇದಕ್ಕೆ ಪ್ರತಿ ಮಾತನ್ನಾಡದೆ ಹೆದರುತ್ತರವಂ ಕೊಡದೆ ಸಂತೋಷದಿಂದ ಆತನೇ ನಿನ್ನಂ ಪರಿಗ್ರಹಿಸನು. ತತ್ಪ್ರಯುಕ್ತ ಸುಮ್ಮನೆ ಎನ್ನ ಹಿಂದೆ ಬಂದರೆ ಸರಿ, ಎಲ್ಲವಾದರೆ ನಿನ್ನ ಜಡೆ ಮುಡಿಯಂ ಪಿಡಿದು ಎಳೆದೊಯ್ಯುವೆನು ನಾರಿ, ನಡಿ ನಮ್ಮರ ಮಂದಿರಕ್ಕೆ ದಾರಿ.
ಎಲೇ ಲಕ್ಷ್ಮಿಯೇ, ಆ ಪಕ್ಷಿ ವಾಹನನ ಹೆಸರೆತ್ತಿದರೆ ನಿನ್ನ ಕುಕ್ಷಿ ಎಂಬಗದು ಸಾಗರಕ್ಕೆಸುವೆ. ಒಂದು ವೇಳೆ ನಿನ್ನ ಪಕ್ಷಿ ವಾಹಿನಿ ಭಿಕ್ಷಕನಾದ ಶಂಕರನ ಅಡ್ಡ ಬಂದರೆ ಅವನ ಶಿರವಂ ಮರೆಗಡಿದು ದ್ರಾಕ್ಷಿಯಣಿಯನ್ನು ಎಳೆದೊಯ್ದು ಅವಳಿಗೆ ನಾನೇ ಅಧ್ಯಕ್ಷನಾಗುವೆ. ಈ ಕ್ಷಿತಿಯೋಳು ನಮ್ಮಿಬ್ಬರ ಸರಿಸಮನರಾದ ಪರಾಕ್ರಮಗಳಿಲ್ಲ ನಾರಿ, ನಿನ್ನ ಪತಿಯಾದರೂ ಪರಾರಿ.
ಎಲ್ಲೋ ಭ್ರಷ್ಟ, ಎಲ್ಲೋ ದುರ್ಮಾರ್ಗ,
ಎಲೇ ಭ್ರಷ್ಟಳೇ,
ಏ ದುರ್ಮಾರ್ಗಳೇ,
ನಮಗಿಂತ ಬಲವಂತರು ಧಾರೆ ಇಲ್ಲವೆಂದು ಬಗಳ್ತಿರುವೆಯ.
ಸಾಚವಾಗಿ ಬರುವುದು.
ಸಾಧ್ಯ ಬಗಳುವೆವು.
ನಿಮಗೆ ಏನೋ ಕೇಡಗಾಲ ಬಂದಂತೆ ಕಾಣುತ್ತಿರುವುದು.
ನಿನ್ನ ಗಂಡನಿಗೆ ಆ ಕೇಡು ಬರಲಿ.
ಎಲ್ಲೋ ದುರ್ಮಾರ್ಗ,
ಎಲೇ ದುರ್ಮಾರ್ಗಳೇ.
ಎಲೇ ಭ್ರಷ್ಟಳೆ, ಎಲೇ ಪಾಪಿಷ್ಟಳೆ.
ಎಲ್ಲೋ ಪಾಪಿಷ್ಟ, ಕೋಳ ರಕ್ಕಸ ಎಂತ ಪೌರುಷ ಎನ್ನ ಮೇಲೆ ಏ ಪರರೋಷ. ಕೋಳ ರಕ್ಕಸ ಎಂತ ಪೌರುಷ ಎನ್ನ ಮೇಲೆ ಏ ಪರರೋಷ. ಅನ್ನ ನಾರಿಯ, ಅನ್ನ ನಾರಿಯ ನಿನ್ನ ಸೋದರ, ಅನ್ನ ನಾರಿಯ ನಿನ್ನ ಸೋದರ ಎಂದನೇ ತಿಳಿಯೋ ಸೊಗದ, ಎಂದನೇ ತಿಳಿಯೋ. ನ್ಯಾಯವೇನೋ ನ್ಯಾಯವೇನೋ ಹೇಗೆ ಕೈಯುವರು? ಆ ಎನ್ನ ಮೇಲಿನ ಆಸೆಯಿಂದ ಹೇಗೆ ಕಾಡುವೆಯ? ಸರಿಯ ನಿಮಗೆ.